ಹೆಚ್ಚಿ ವಿಠ್ರಾಯ ವೀರದೇವರ ಜಾತ್ರಾ ಮಹೋತ್ಸವ ಮಾಡ್ಯಾರ ನಾನಾ ತರಹದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದಾಗ್ಯ ಹಮ್ಮಿಕೊಂಡಿದಾಗ್ಯದ ಬಹಳ ಭಕ್ತರು ಭಕ್ತಿಯಿಂದ ಮುಟ್ಟ ನೈವೇದ್ಯ ತಂಡ ಮಾಡ್ಯಾರ ಹೌದ ಇಲ್ಲಿ ಎಲ್ಲಾ ಕೂಡಿರ್ತಕ್ಕಂಥ ಮಕ್ಕಳು ನಮ್ಮ ಅಪ್ಪರು ಸಕಲ ಭಕ್ತಾದಿಗಳಿಗೆ ಏನ್ ಹೇಳಬೇಕತ್ತೀರಿ ಗೌಡ್ರ ಮಾತಾ ಏನ್ ಹೇಳ್ಬೇಕಂದ್ರ ಕಾರ್ಯ ನೀವು ಅಂದ್ರೆ ನಿಜಕ್ಕೂ ನೀವು ಪುಣ್ಯವಂತರಿದ್ರಿ ಅಂತ ಹೇಳಕ ಹಾದಿ ಹಾಕದ ಬಂಧುಗಳೇ ಹೌದು ಅದಕ್ಕನಾಡು ಕಲಾ ತಂಡದ ಪರವಾಗಿ ಮತ್ತೊಮ್ಮೆ ಕೋಟಿ ಕೋಟಿ ಭಕ್ತಿ ನಮನಗಳನ್ನ ಸಮರ್ಪಿಸಿಕೊಂಡು ಸಮರ್ಪಿಸಿಕೊಂಡು ದಯವಿಟ್ಟು ನಿಮ್ಗೆ ಹೈರಾಣ ಹಾಕೋ ಕುರ್ಚೋರ್ ಕುರ್ಚೋ ಇದಾರ ನಿಂತ ಕೇಳಾಗತ್ತಿರಿ ಹೌದು ನಿಮ್ ಭಕ್ತಿ ದ್ವಾರದ ನಿಮಗೆ ಇದ್ದೇವೆ ನಾವು ಹೌದು ಹೌದಾ ಅದಕ್ಕಿರದ ಬಂಧುಗಳೇ ಹೌದು ಮಾತ್ಮಾರು ಮಾರಬಾಯುಗಳು ಮಾತಾನೆ ಹೇಳ ಇಲ್ಲಿ ಏನ್ ಹೇಳಿದ್ರಿ ಗೌಡ್ರ ಮಾತಾ ಏನ್ ಹೇಳ್ತಾರ ಏನ್ ಹೇಳಿಪ್ಪ ಬಚ್ಪನ್ ಮೇ ಮಾ ಪ್ಯಾರಿ ಯವ್ವನ್ ಮೇ ಅವರದ್ ಪ್ಯಾರಿ ಲಗ್ತಿಯೇ ಬುಡಾಪೇ ಅಲ್ಲಾ ಪ್ಯಾರ ಲಗ್ತ ಹೌದಾ ಹೌದಾ ಸಣ್ಣವಿದ್ದ ಹೊತ್ತ ಸಣ್ಣ ಕೂಸಿನ ಪ್ರೀತಿ ಯಾರ ಮೇಲೆ ಅಂತ ಕೇಳಿದ್ರೆ ಹಡದ ತಾಯಿ ಮೇಲೆ ಪ್ರೀತಿ ಇರ್ತದ ಹೌದು ಹೌದು ತಾಯಿ ಕಣ್ಣು ಬರೀ ಆದ್ರೆ ಬೋರ್ ಯಾರು ಹೇಳ್ತದ ಕೂಸ ಹೌದು ಅದೇ ತಾಯಿ ಮತ್ತ ಆ ಕೂಸಿನ ಕಣ್ಣು ಎದುರಗಡೆ ಬಂದ್ರೆ ಎಲ್ಲಿಲ್ಲದ ಪ್ರೀತಿ ಹುಡುತದ ಎಲ್ಲಿಲ್ಲದ ಹೌದು ಅದೇ ಮಗ ಉಂಡು ತಿಂದು ಪ್ರಾಯಕ ಬತ್ತು ಅಂದ್ರ ಬತ್ತು ಅಂದ್ರ ಅಕಿನ ತಾಯಿ ನನ್ನ ಮಗ ವಯಸ್ಸಿಗೆ ಬಂದ ಒಂದು ಹುಡುಗಿರ ತಗೊಂಡ್ ಲಗ್ನ ಮಾಡಿದ್ರು ಸಸಿ ಕೇಳಿ ಬಂದ್ರ ಹ ಏನಕ್ಕಿ ಮಾತೀ ಮಾತಾರ್ ಇರ್ಲಿ ಆ ಹೆಂಡತಿ ಮಾತು ಕೇಳಿ ಆ ಮಗ ಹಡದ ತಾಯಿ ತಂದಿ ನನ್ನ ವೃದ್ಧಾಶ್ರಮಕ್ಕೆ ಕಳುಹತಾನ ಕಳತಾನ ಮನೆ ಹೊರಗೆ ಹಾಕ್ತಾನ ಮುಂದೆ ಅವನು ಮಕ್ಕಳು ಅವನಿಗೆ ಹೊರಗೆ ಹಾಕದ ಮುಪ್ಪ ಹಾ ಹಾ ಸಣ್ಣ ತಾಯಿ ಮೇಲೆ ಪ್ರೀತಿ ಇರ್ತದ ವಯಸ್ಸಿಗೆ ಬಂದಂದ್ರೆ ಹೆಂಡತಿ ಮಾತು ಕೇಳ್ತಾನೆ ಹೆಂಡತಿ ಮೇಲೆ ಪ್ರೀತಿ ಇರ್ತದ ಇರ್ತದ ಅವನೇ ಮುಂದೆ ಮುಪ್ಪಾದ ಅವನು ಕೌದು ಹಣಮಪ್ಪನ ಗುಡಿಗ ಅಂದ್ರ ಆ ಹೋಗಿ ಆರಾಮಿದ್ದಿ ಕಾಕ ಆರಾಮಿದ್ದ ಅಜ್ಜಾ ಅಂತ ಅಂದ್ರೆ ಏನು ಏನ್ ಹೇಳ್ತಾವ್ರಿ ಮುದುಕ ಏನ್ ಹೇಳ್ತಾನ್ರಿಪ್ಪ ಎಲ್ಲಿ ಆರಾಮ ಆರಾಮಕ್ಕೆ ಬೆಂಕಿ ಹಚ್ಚ ಹೌದು ಹಿಂದ ಪಾಪಿ ಪಿಂಡಿ ಭೂಮಿ ಮೇಲೆ ಇರ್ಬೇಡುದು ಎಲ್ಲ ಅಂತ ಹೇಳಿ ಕಿಸ ಆ ಹೇಳ ಅಲ್ಲಾಗ ನಿಂತಾನ ಹೈರ್ಯಬ್ರು ವಯಾದಾಗ ತಾಯಿ ತಂದಿಗೆ ಹಾರ್ಯಾರ ಹೆಂಡತಿ ಮಾತು ಕೇಳಿ ಒದ್ದಿ ಒದ್ದಿ ಈಗ ಎಲ್ಲ ಬೀರ್ದಾರ ಬೀರ್ದ ಹೆಂಗ್ ಓದಿತಾನ ಬಂಧುಗಳೇ ಅದಕ್ಕೆ ನೀವು ಎಲ್ಲಾರು ಇವತ್ತ ವಿಟ್ರಾಯ ಬೀರ್ ದೇವ್ರಿಗೆ ನೆನ್ಸಲ್ಗತ್ತೀರಿ ಆತನ ಸ್ಮರಣೆ ಮಾಡ್ಲಗತ್ತಿರಿ ಅಂದ್ರ ಬಂಧುಗಳೇನತ್ತೆ ಕೇಳಿದ್ರೆ ತಾವೆಲ್ಲಾರು ಈ ಮುತ್ಯಾನ ಭಕ್ತಿಗೆ ಪಾತ್ರ ಆಗಿರಿ ಅಂದ್ರ ನಿಮಗೆ ಇಂದಿಲ್ಲ ನಾಳೆ ಮುತ್ಯ ಹೊಟ್ಟೆ ಕುಡ್ತಾನೆ ಮೇಲೆ ಬಲವೇ ಹಸ್ತ ಯಾವತ್ತೂ ಒಂದು ಇರ್ತದೆ ಬಂಧುಗಳೇ ಇರ್ತದೆ ಇರ್ತದೆ ನನ್ನ ಆತ್ಮೀಯ ಬಂಧುಗಳೇ ಅದಕ್ಕಿರ್ಲಿ ಹಾ ಇನ್ನು ಕುಂಬಾರ ಹಳ್ಳ ಕಡೆ ಹೋಗಪ್ಪ ಸರ್ ಅವ್ರ ಕಡೆ ಚಮಖಂಡಿ ತಾಲೂಕು ಕುಂಬಾರ್ಹಳ್ಳ ಹೌದು ನಮ್ಮ ಮದುವೆ ಮುತ್ತೆ ಅನಕು ಹೋಗಿಲ್ಲ ಹೌದಾ ಹೌದ ಜಗತ್ತ ಕೇಳಿ ಮಾಡುದು ಶ್ರೇಷ್ಠ ಏನಕ್ಕೆ ಮಾಡುದು ಶ್ರೇಷ್ಠ ವಿಷಯ ಇಟ್ಟಿದ್ದಾಗ ಇಟ್ಟಿದ್ದೆವು ನಿಂಗಾಪ್ ಸರ್ ಅವರು ಒಂದು ಪಾಲ ಹಿಡಿದ್ರು ಅವರು ಯಾವ್ದು ಹಿಡಿದ್ರಿ ಗೌಡ್ರ ಜಗತ್ತದೊಳಗ ಶ್ರೇಷ್ಠನ ಕೇಳಿನೇ ಮಾಡಬೇಕು ಕೇಳಿ ಮಾಡುದನ್ನೇ ಸದ್ಗತಿ ಹೋಗ್ಯಾನ ಹೋಗ್ಯಾನ ಅಂದು ಒಂದು ಮಾತು ಹೇಳಿದ್ರು ಅವರು ಏನ್ ಹೇಳದ್ರಿ ಇಪ್ಪ ಮಾತಾ ಅದು ಅನಾ ಮೊದಲು ಮತ್ತೊಂದು ಮಾತು ಹೇಳಿದ್ರು ಅವರು ಏನ್ ಹೇಳಿದ್ರಿ ಗೌಡ್ರ ಮಾತ ನಬಿ ಹೇಳ ಸೊನಿಲ್ ಹನುಮಂತ ಗೌಡ್ರ ಸಿಸುಮಾಗಾರ ಹೌದು ನಿಂಗಾಪ್ಸಾರ ಅವ್ರ ಮದುವೆ ಮುಚ್ಚ ಸಿಸುಮಾಗಾರ ಹಿಂಗ ಅಂಜಿದೇವತ್ ಹೇಳದ್ರವ್ರು ಅಂಜಿದೇವತ್ ಹೇಳಿದ್ರು ನಿಂಗಾಪ್ಸಾರವ್ರ ನೀವೇ ಹೇಳಿರಿ ಏನತ್ರೀ ಅಗ್ನಿ ವಾಕ್ಯುರದಿಂದ ಮಾತಾಡ್ತಾ ಬುದ್ಧಿವಂತ ನೀವೇ ಹೇಳಿರಿ ಹೇಳಿರಿ ಮಾತಾ அவர் யானும் ஏனாந்திரே கௌர மா ಉತ್ನಾ ವೇಣ ಸೆನ್ಯಾಳಗವ್ರು ಶಿಸು ಮಗ ಹಾ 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 ನಿಂಗಪ್ಪ ಅವ್ರು ಮದ್ಗೊಂಡು ಮುಟ್ಟು ಮಗ ಅಂದಾನು ಬುದ್ಧಿವಂತ ಹೇಳಿದ್ರು ಅವರು ಹೇಳಿದ್ರು ಮಾತ್ರ ಓ ನಿಂಗಪ್ಪ ಅವ್ರ ಓ ನೀವೇ ಹೇಳಿರಿ ವಾಕ್ಯ ಚಾತುರದಿಂದ ಮಾತಾಡ್ತಾನು ಬುದ್ಧಿವಂತ ನೀವೇ ಹೇಳಿರಿ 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 ಅಂದ ಬಳಗ್ ಹಾ ಹುಡುಕಾಡು ಕುದಿಯುವಂತ ನೋಡು ಕಳೆದು ಹುಡುಕಾಡು ಮರಿ ಅಲ್ಲಿದು ಯೂಟ್ಯೂಬ್ ದವ್ರು ನಿಮ್ ಸಂದನ ಬಂದಾರ ನಿಮಗ್ ಗೊತ್ತಾಗದ ಹೌದು ಅದೇ ನನ್ನ ಸಂದ ಬಂದಿದ್ರು ನಿಮ್ಗೆ ಅದ್ರ ರೆಕಾರ್ಡ್ ತೋರಿಸ್ತಿದ್ದ ತೋರಿಸ್ತಿದ್ದೇವು ಬಿಡಿಸಿ ಮಾತಾಡು ಮಗನ ಅಲ್ಲ ಯಾಕೆ ಕೇಳ್ರಿ ಯಾಕ್ರಪ್ಪ ಉತ್ನಾಳ ನಬಿ ಅಣ್ಣ ಸೊನ್ಯಾಳಗೌಡ್ರ ಸುಸ್ಮಾ ಕಳ ಅಂತ ಹೇಳಿ ನಾ ಅಲ್ಲ ಅಂದಿಲ್ಲ ನಾವು ಏನು ಅಂದಿನ ಗೊತ್ತೇನೋ ಏನು ಹೇಳಿದ್ರೆ ಮಾತಾ ನಿಂಗಪ್ಪ ಕುಂಬಾರ ಕುಂಬಾರ್ ಹಳಗೌಡ್ರು ಮನಿಗೆ ಮಾರ ಮುತ್ತೇನು ಶಿಸ್ಮಕ್ಳು ನಾವು ಸೊನ್ಯಾಳೆ ಹನುಮಂತ ಗೌಡ್ರು ಶಿಶ್ ಮಕ್ಳು ನಾವು ಅಂದ್ರೆ ನಮ್ಮ ತಂಡದವರೆಲ್ಲಾರು ಬಂದರು ಎಲ್ಲಾರು ಬಂದರು ಎಲ್ಲಾರು ಬಂದರು ನನಗೆ ಅದ್ರೊಳಗೆ ಬಿಟ್ಟು ಅನ್ಸವ್ನ ಅಲ್ಲ ಅಲ್ಲ ಹೇಳೋ ಹತ್ರ ನಮಗೇನ ಒಬ್ಬನೇ ಸೊನ್ಯಾಳ ನೋಡ ಶಿಶ್ ಮಾಡತ್ತದ್ದು ಅಂದವ್ನ ಅಲ್ಲ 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 ನಿಮ್ಗೆ ಶಿಸು ಮಕ್ಕಳು ಹೌದೌಡ್ರ ಶಿಸು ಮಕ್ಕಳು ನಾವೆಲ್ಲ ನಾವೆಲ್ಲ ಅಂತ ನಾವೆಲ್ಲ ಇದು ಪ್ರಮಾಣ ಮಾತು ಪ್ರಮಾಣ ಮಾಡಿ ಬಿಡಿಸಿ ಅಲ್ಲ ಕಳದ್ ನಾ ಕೆಸರ ಕಲ್ಲು ಹಾಕಿಂದ್ರ ಮೈ ಸಿಡ್ಸ್ಕೊಂಡ್ರ ರಾಡಿ ಮಾಡ್ಕೊಂಡು ಹೋಗ ಮಗನ ಅಲ್ಲ ಅಲ್ಲ ಹಾ ಚಾರು ಹುಟ್ಟಿಸಿ ಮಾತಾಡಕ್ ಹೋಗಬೇಡ್ರಿ ಸಣ್ಣ ಅಂತ ಮೈ ಮೇಲೆ ಬರೋ ಪ್ರಯತ್ನ ಮಾಡಬ್ಯಾಡ್ರಿ ಹೌದಾ ಇದು ಸೂಕ್ಷ್ಮವಾದ ಮಾತು ನಿಮ್ದು ಕಿವಿ ಮಾತಿದ್ರೆ ಹೌದ ಅದಕ್ಕೆ ಇರ್ಲಿ ಬಂದು ಇಲ್ಲಿಲ್ಲ ಇಲ್ಲಿ ಹೌತಾರಿ ಈಗ ಇಲ್ಲಿ ಮಗಳಾರ್ತಿ ಆಗೋ ತನಕ ಇನ್ನು ಕೇಳಿ ಮಾಡುದು ಮತ್ತು ಕೇಳದಾಡ್ದೆ ಮಾಡುದು ಆತುರ್ತಾ ಇದ್ದದ್ದು ವಿಷಯ ಹೌದಾ ನಿಂಗ್ ಹೇಳಿದ್ರು ಸರ್ ಏನಂದ್ರೆ ಗೊತ್ತೇನು ಕೇಳಿದವ ತಾಯಿ ಮಗ ತಾಯಿ ಮಗ ಕೇಳ್ದವ ಅವ ನಾಯಿ ಮಗ ಹತ್ತ ನೋಡ್ರಿ ಹೌದಾ ಏನ್ ಹೇಳೋಣ ನೀವೆಲ್ಲಾರ ಕೇಳಿರಿ ಹಾನುಂಡ್ವಾ ಕೇಳದವ ತಾಯಿ ಮಗ ಕೇಳಾರ್ದವ ನಾಯಿ ಮಗ ಹಾ ಇಲ್ಲಿ ನಿಂಗಾರ ಸರ್ ಅವ್ರಿಗೆ ಒಂದ್ ಮಾತು ಕೇಳುದು ಏನ್ ಕೇಳದವ್ರಿಗೆ ಗೌಡ್ರ ಮಾತ ಇದ್ರ ಉತ್ತರ ಮುಂದಿನ ಹೌದನು ಹೌದಂಗ ನಮ್ ಜನ್ರಿಗೆ ಮನ್ಸಿಗೆ ಆನಂದ ಆಗುವಂಗ ಹೇಳಬೇಕ್ರಿ ಸರ್ ಅವ್ರ ಹೇಳ್ಬೇಕ್ರಿ ಕೇಳಲಾರ್ದವ ನಾಯಿ ಮಗ ಅಂದ್ರಿ ಅಂದ್ರ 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 ಅಮ್ಮಾಗ ಸಿದ್ಧ ಮೂರು ಮಂದಿ ಪುಣ್ಯದ ಮಕ್ಕಳು ನಾಲ್ವರು ಸತ್ಯ ಧರ್ಮರು ಧರ್ಮರು ಧರ್ಮರೊಳಗೆ ಸಿದ್ಧ ಸುಲ್ತಾನಿ ಮಾಯಾದ ಮಗು ಮಾದಣ್ಣ ಹೌದಾ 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 ಧರ್ಮರು ಹುಟ್ಟೋಕ್ಕಿಂತ ಮುಂಚಿತವಾಗಿ ಅರಿಕೆರಮನಿ ಒಳಗೆ ತಾಯಿ ಪದ್ಮಾದೇವಿ ಕಟ್ಟಿದ ಬುತ್ತಿ ತಂದು ತಂದೆ ಊಟ ಮಾಡಿಸ್ತಿದ್ದ ಮಾಧುಲಿಂಗ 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 ಊಟ ಮಾಡುದು ಕಾಯಕ್ಕಿತ್ತು ತಾಯಿ ತಂದಿ ಸೇವೆ ಮಾಡ್ತಿದ್ದ ಮಾಧುಲಿಂಗ್ ದಿವಸ ರಥದ ಮನೆಯೊಳಗ ರಥದ ಮನೆಯೊಳಗ ಆಯಿ ಪದ್ಮೇವಿ ಏನು ಮಾಡ್ತಿಲ್ಲ ಕೇಳಿದ್ರು ಅಕ್ಕಿ ಹಸನ ಮಾಡ್ತಿದ್ರು ಹೌದ ಅಕ್ಕಿ ಹಸನ ಮಾಡುವ ನಾಗ ತಲೆ ಒಳಗಿನ ಒಂದು ಬಿಳಿ ಕೂಗುಲ ಹೌದ ಅಕ್ಕಿ ಬತ್ತು ಆಳ ವಿಚಾರ ನನ್ನ ಮಗು ಮಾಧುಲಿಂಗಗ ಬೆನ್ನಿಲ್ಲ ಭುಜ ಇಲ್ಲ ಹಿಂದಿಲ್ಲ ಮುಂದಿಲ್ಲ ಕೇಳೋರಿಲ್ಲ ಹೇಳೋರಿಲ್ಲ ಇಲ್ಲ ಅನ್ನೋದು ವಿಚಾರ ಮಾಡಿ ಕಣ್ಣಾನ ನೀರು ತಗದು ವಿಚಾರ ಮಾಡ್ತಿದ್ರು ಮಾಧುಲಿಂಗ ಹೋಗಿ ಹೋಗಿ ನಿಂತು ಹೋಗಿ ನಿಂತು ತಾಯಿ ಪದ್ಮಾವತಿ ಕಣ್ಣೀರು ನೋಡ್ದ ಕಣ್ಣೀರು ನೋಡಿ ಕೇಳ್ದ ತಾಯಿ ಎಂದಿಲ್ದ ಕಣ್ಣೀರು ಹಿಂದ್ಯಾಕ್ ಅಂದ ಹೊತ್ತನೊಳಗ ತಾಯಿ ಪದ್ಮಾದೇವಿ ದೇವಿ ಮಗು ಮಾಧುಲಿಂಗ ಮಾಧುಲಿಂಗ ನಿನಗ ಬೆನ್ನಿಲ್ಲ ಭುಜ ಇಲ್ಲಪ್ಪ ಅಣ್ಣ ತಮ್ಮಂದ್ರ ಇಲ್ಲ ಅದಕ್ಕೆ ವೇಚನೆ ಮಾಡಿ ದುಃಖ ಆಗಲಿ ಅಂದ ಅಂದ ಹೊತ್ತನಳಗ ಮಾಧುಲಿಂಗ ಮಾದೇವ್ ನೋಡ್ತಾರ ತ್ರಿಕಾಲ ಜ್ಞಾನಿ ಇದ್ದ ಇದ್ದ ಮಾಬೂಲಿಂಗ ತಾಯಿಗೆ ಹೇಳ್ದ ಏನ್ ಹೇಳ್ದ ಗುಡ್ಡ ನಮ್ಮಪ್ಪ ಮೋಳ ಸಿದ್ಧ ಕೈಲಾಸದಲ್ಲಿ ಗುರು ಸೇವೆ ಮಾಡಿ ಸರ್ವ ಸಾಹಿತ್ಯ ತಂದಾರ ತಂದಾನ ಜೊತೆಯಲ್ಲಿ ಹುಟ್ಟ ಬಂದರಿಗೆ ತೊಟ್ಟಿಲ ಬಾಸಿ ಮಕ್ಕಳ ಫಲ ತಂದನ ತಾಯಿ ತಂದನ ತಾಯಿ ತಂದಾನ ಅಪ್ಪನಲ್ಲಿ ಹೋಗಿ ಈಗಾಗಲೇ ಸಂತಾನ ತರ್ತೀನಿ ಅಂತ ಹೇಳಿ ಕೇಶಂದ್ರ ಬುತ್ತಿ ಕಟ್ಕೊಂಡು ಬಿರಿ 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 ಮಾಧು ಲಿಂಗ ಗುಡ್ಡ ಏರಿ ಬಂದ ಬಂದು ಮಾಧು ಸಿದ್ಧಲಿಂಗ ತಂದು ಬುದ್ಧಿ ತಾಯಿ ಕಟ್ಟಿದ ಬುದ್ಧಿ ತಂದ ತಂದಿ ಮುಂದಿಟ್ಟ ತಂದಿ ಮುಂದಿಟ್ಟು ಮೋತಿ ತಿರುಗಿ ಬಿಟ್ಟ ಹೌದಾ ಆ ಅಂಶದ ಮುತ್ತ ಕೇತನ ಮಾಧುಲಿಂಗ ಊಟ ಮಾಡಲು ಬಾರೋ ಅಂದ ಹೊತ್ತನೊಳಗೆ ಊಟ ಮಾಡಲಾದ ಮಾಧುಲಿಂಗ ಹೌದು ಹೌದು ಊಟ ಮಾಡಲಾದ ಊಟ ಮಾಡಲಾರ ಬಟ್ಟೆ ಮಾಧುಲಿಂಗ ಅಂಶದ ಕೇತನ ಯಾಕೆ ನೀ ಹಿಂಗ ಯಾಕೆ ಸಿಟ್ಟಾಗಿದೆ ಶಟಗೋಳಿದ ಅಂದ ಹೊತ್ತನೊಳಗೆ ಮಾಸಿದ್ದ ಹೇಳ್ತಾನ ಏನ್ ಹೇಳ್ತಾನ್ರಿ ನನಗ ಬೆನ್ನ ಬುಜ ಬೇಕು ಅಂದ ಬೆನ್ನು ಬುಜ ಬೇಕು

ಕುಡ್ದ ಕರೆ ಹುಟ್ಟತಾರ ಹುಟ್ಟಿ ನಾಳಿಗೆ ನನ್ನ ನಿನ್ನ ಮಾಧುಲಿಂಗ ಬ್ಯಾಡ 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 ಅಂದ್ರೂ ಮಾಧುಲಿಂಗ ಹಠ ನೀನ್ಗೆ ತಮ್ದಾರು ಕೊಟ್ಟಿ ಅಂದ್ರೆ ಭುಜ ನೀಡದಿ ಅಂದ್ರೆ ನಾನು ಜೊತೆಲಿ ಊಟ ಮಾಡ್ತೀನಿ ನಿಲ್ಗೆ ಮಾಡುವ ಇಲ್ಲ ಸಷ್ಟ ಹಠಾಊರು ನಿಂತ ತಂದಿ ಮಾತ ಮಾಧುಲಿಂಗ ಕೇಳಲಿಲ್ಲ ಕೇಳಲಿಲ್ಲ ಸಂಬಂಧವಾಗಿ ಮಾಧು ಲಿಂಗ ಸಂತಾನ ಕೊಟ್ಟ ಅದೇ ಕಾರಿಕ ಬಂದಾರ ನಿಂಬೆ ಹಣ್ಣ ತಂದು ಮಾಧುಲಿಂಗ ತಾಯಿ ಉಡಿ ಒಳಗ ನೀಡದ ನೀಡದ ಅದೇ ಕಾರಿಕ ಬಂದಾರ ನಿಂಬೆ ಹಣ್ಣಿನಿಂದ ಹೌದು ನಾಲ್ಕು ಮಂದಿ ಸತ್ಯ ಧರ್ಮರು ಒಬ್ಬಕ್ಕೆ ತಂಗಿ ರಬುಕಾವ ದೇವಿ ಅವತಾರ ಹೌದು ಸಿದ್ಧ ದೇವಿಯಿಂದ ಬೆಳೆಯಾಳ ಸಿದ್ಧಾಚಾರ್ಯವರ್ಸ ಮುಟ್ಟೆ ಕಡೆ ಹುಟ್ಟ ಧರ್ಮ ಕನ್ನ ಹೌದು ತಂಗಿ ದೇವಿ ಐದು ಮಂದಿ ಹುಟ್ಟಿ ಬಂದಾರ್ ಲಿಂಗಾಪ್ಸರ್ ಅವರ ಹುಟ್ಟಿ ರೀ ಸರ್ ಅವರ ನಾಲ್ವರು ಸತ್ಯ ಧರ್ಮ i ಹೌದು ಇಪ್ಪತ್ತು ಒಂದು ಮಂದಿ ಧರ್ಮದಿಂದ ನೂರ ಒಂದು ಸಿದ್ಧರು ನೂರ ಒಂದು ಮಂದಿ ಸಿದ್ಧರದಿಂದ ಸಾವಿರದ ಏಳು ನೂರು ಸಿದ್ಧರು ಹೌದಾ ಬೆಳ್ಳಿ ಹಬ್ಬ ಹಬ್ಬ ಕೇವಲ ಎದಕ್ಕಾಗಿ ಎದಕ್ಕಾಗಿರಿ ಪಾದು ಲಿಂಗ ತಂದಿ ಮಾತ ಕೇಳಲಾರದೆ ಹೌದು ತಾನ ಫಲ ತಂದ ತಾಯಿ ಉಡು ಒಳಗೆ ನೀಡಿಂಗ್ಸಾರ ಕೇಳ ಮಾತಾ ಏನ್ ಕೇಳುದ್ರಿ ಮಾತಾ ತಂದಿ ಮಾತು ಕೇಳಾರ್ದೆ ಮಧು ಲಿಂಗ ಬೆಲ್ಲ ಭುಜ ತಗೊಂಡು ಬಂದಾನ ತಗೊಂಡು ಬಂದಾನ ನೀವರು ಹೇಳ್ತೀರಿ ಮಾತು ಯಾವ ಹೇಳಿದ್ದ ಕೇಳಲ್ಲವ ನಾಯಿ ಮಗ ತಾಯಿ ಮಗ ಅಲ್ಲಂದಿರಿ ಅಂದಿ ಮಧು ಲಿಂಗ ತಾಯಿ ಮಗ ಹೌದು ಎಲ್ಲ ಹೇಳಿ ಮಂಗಳಾರತಿ ಆಗ್ಬೇಕು ಹೌದು ಗುರುಗಳ ಹೌದು ನೀವಂದಿದ್ ಮಾತು ಹಾ ತಂದೆ ಮಾತನೇ ಅವನಿಗೆ ನಾಯಿ ಮಗಿ ಅಂದಿರಿ ಮಾಧುಲಿಂಗ ತಾಯಿ ಮಗ ಹೌದು ಇಲ್ಲ ಹೇಳೋದು ಬೆಳಗ ಬೆಳಗ್ಗೆ ಕೆಸಿರು ಹೋಗ್ಬಿಡೋದು ಎಷ್ಟೇ ತಗೋದು ಮಂಗಳಾರತಿ ಮಾಡುವ ಇಲ್ಲ ಇದು ಒಂದು ಇದು ಒಂದು ಮಾತಾ ಇನ್ನೊಂದು ಏನಾದ್ರಿಪ್ಪ ಮಾತಾ ಮುತ್ತೆ ಮಾಲಿಂಗ ರಾಯ ಆ ಮುತ್ತೆ ಮಾಡಿದ್ರಾಯ ಶಿ ಸಿದ್ಧ ಬೀರಾದವರಿಗೆ ಹುಲಿ ಹಾಲಿನ ಗಿನ್ನ ತರಲು ಸಂಬಂಧ ಹೊಂಟಿದ್ದ ಹೊಂಟಿದ್ದ ತಾಯಿದ್ದ ಮನೆಗೆ ಕನವಾದೇವಿ ದರ್ಶನಕ್ಕಾಗಿ ಹೋದ ಹೋದ ಹೊತ್ತನೊಳಗ ತಾಯಿ ಕನ್ನ ದೇವಿ ಮಗು ಮಾಲಿಂಗರಾಯ ಹೇಳ್ತಾಳ ಏನಂತ ಹೇಳ್ತಾಳ್ರಿ ನಿನ್ನ ಗುರು ಹೆಚ್ಚಿನ ಗುರು ಇದ್ರಿಗೆ ಹೆಚ್ಚಿನ ಗುರಿ ಒಳಗಿರ್ಲಿ ಇರ್ಲಿ ಇದ್ದ ಮನಿಗೆ ಹೋದವರು ಮರಳಿ ಇನ್ನು ತನಕ ಬಂದಿಲ್ಲ ಮಗು ಮಾಲಿಂಗರಾಯ ನಿನ್ನ ಗುರು ನಿನ್ನ ಸಾಯಿ ಹೊಡಿಬೇಕಂತ ಹೇಳಿ ನಿನ್ನ ಹುಲಿದ್ದ ಗವಿಗೆ ಕಳುಲ್ತಾನ ಅಂತ ಹೇಳಿದ ಹೇಳಾಗ ಹೇಳಿದಾಗ ಮುಖ್ಯ ಮಾಲಿಂಗರಾಯ ತಾಯಿ ಮಾತು ಕೇಳಲಿಲ್ಲ ಕೇಳಲಿಲ್ಲ ಆಗ ತಾಯಿಗೆ ಹೇಳ್ತಾನೆ ಮಗು ಮಾಲಿಂಗರಾಯ ತಾಯಿ ಅರಿವಿನ ಜನ್ಮಕ್ಕ ಹುಟ್ಟಿ ಬಂದಿದಂದ್ರೆ ಗುರುವಿನ ಸಲುವಾಗಿ ಪ್ರಾಣ ಹೋದ್ರ ಹರಕತ್ತಿಲ್ಲ ಅದು ಒಂದ ಇಟ್ಟು ಹೆಜ್ಜೆ ಹಿಂದಿಡೋದಿಲ್ಲ ಪಾದ ಮುಟ್ಟಿ ಹೋಗಿಬಿಟ್ಟ ಮಾಲಿಂಗರಾಯ ಹೋಗಿ ಹೊರತು ಗುಡದಾಗ ಹುಲಿಗ ವಿಧನೆ ಮಾಡಿ ಮಾಡಿ ಹುಲಿ ಹಾಲ ಹಿಂದಕ್ಕೊಂಡು ಹೌದು ಅವರಿ ಜೊತೆ ಅಲ್ಲಿ ತಂದು ಅಲ್ಲಿ ಹಾಲಿನ ಗಿಣ್ಣ ಕಾಸಿ ಶಿರಡೋಣ ಶಿವನೇ ಸಿಡ್ಯಾನ ಸಿದ್ಧಗೊಳಿಸಿ ಹೊಟ್ಟು ಜಗತ್ತದೊಳಗೆ ಹುಲಿ ಜಯಂತಿ ಮಾಡಿ ಹುಲಿ ಮಕ್ಕ ಕಟ್ಟಿ ಹುಲಿ ಜಯಂತಿ ಅನಿಸ್ಯಾನ ಇದು ಕೇಳ್ಲಾರ್ದೆ ಮಾಡ್ಯಾನ ಈ ಮುತ್ಯ ಮಾಲಿಂಗರಯ ತಾಯಿ ಮಗ ಹಾನು ಏನಿ ಇಲ್ಲ ನೀವೇ ಹೇಳ್ರಿ ಇದು ನಿಮ್ಮ ಕೈಯಾಗ್ಯದ ಹೌನ ನನ್ನ ಕೆಲಸ ಇಲ್ಲ ನೀವೇ ಹೇಳುವುದ ಹಾ ಐದು ಕಲೆ ತಾಳಿ ತೊಳದು ಮಂಗಳಾರತಿ ಮಾಡುದ ಮಾಡುದ ಅಡುಪಿನ ಮಂಗಳಾರತ್ತಿನ ಮಾ ನಾವು ಮಾಡಿ ಅದಕ್ಕಿರ್ಲಿ ಬಂಧುಗಳೇ ಹೌದ ಮತ್ತೊಂದು ಮಾತು ಹೇಳುವರು ಅವರು ಏನ್ ಹೇಳುವ್ರಿ ಗೌಡ್ರ ಮಾತ ಕೇಳಿದವ ಸದ್ಗತಿ ಹೊಂದ್ಯಾನ ಹಾ ಕೇಳಿದವ ಸದ್ಗತಿ ಹೊಂದ್ಯಾನ ಕೇಳಾರ್ದವ ಸದ್ಗತಿ ಹೊಂದಿಲ್ಲ ಅಂತ ಹೇಳಿದ್ರು ಹೇಳಿದ್ರು ಸರ್ ಮಾತ ಹೇಳಿ ದ್ವಾಪಾರ ಯುಗದೊಳಗಾಗಿರ್ತಕ್ಕಂತ ಮಹಾಭಾರತದೊಳಗಿನ ಕೌರವರು ಪಾಂಡವರು ಮಾತು ಹೇಳಿದ್ರು ಏನಂತ ಹೇಳಿದ್ರಿ ಕೃಷ್ಣ ಪರಮಾತ್ಮನ ಮಾತು ಕೇಳಿ ಪಾಂಡವರಿಗೆ ಜಯ ಆಯಿತು ಹಾಂ ಕೌರವ್ರು ಹಾಳಾದ್ರು ಸತ್ಗತಿ ಹೊಂದಿಲ್ಲ ತಿಂಗೆ ಹೇಳಿದ್ರು ಅವರು ಹಿಂಗೆ ಹೇಳಿದ್ರು ಮಾತ ಓ ನಿಂಗ ಹುಷಾರ್ ಅವ್ರ ಓ ಇದ ಇದಿದು ಸನ್ಯಾ ಒಳಗೌಡ್ರಿ ಸನ್ಯಾ ಒಳಗೆ ಗೌಡ್ರ ಗಡಿ ಮನ್ಯಾಗ ತಾಲಿಗೆ ಹೊಡ್ದ ಇದು ಹಲೋ ಹಿಂ ಹಿಂಗೆ ಮರವಿಗ್ ಬಿಟ್ಟು ನೀವು ಮರವಿಗೆ ಬೇಡ ಈ ಒತ್ತ ಕೇಳಾರದವನಿಗೆ ಸದ್ಗತಿ ಆಗದಂತೆ தாம் ತೋಕಶ್ ಮಂಗಳಾರ್ತಿನಾ ಹಾಕ್ತನ ಮಾಡುತ್ತೆವು ಹೇಂಗ ಕೇಳ್ರಿ ಹೇಂಗದ್ರಿಪ್ಪ ಕೃಷ್ಣ ಪರಮಾತ್ಮನ ಮಾತು ಪಂಚಪಾಂಡವರು ಕೇಳಿದ್ರು ಅವ್ರು ಹೇಳದಂಗೆ ನಡೆದ್ರು ದುರ್ಯೋಧನ ಕೃಷ್ಣ ಪರಮಾತ್ಮನ ಮಾತು ಕೇಳಲಿಲ್ಲ ಒತ್ತಾ ಕೇಳಲಿಲ್ಲ ಕೇಳಲಿಲ್ಲ ಕರೆ ಹಾ ನಿಂಗಾಪ್ ಮಾಸ್ಟರ್ ಅವರು ನಾ ದುರ್ಯೋಧನ ಕೃಷ್ಣನ ಮಾತು ಕೇಳಿನ ಕರೆ ಹೌದು ಧರ್ಮ ರಾಜನ ಮೊದಲು ಮುಕ್ತಿಗೆ ಯಾರು ಹೋಗ್ಯಾರ ಅಂದ್ರೆ ದುರ್ಯೋಧನ ಹೋಗ್ಯಾನ ದುರ್ಯೋಧನ ಹೋಗ್ಯಾನ ಎಲ್ಲ ನಿಮ್ ಕೇಳಿದ ಸದ್ಗತಿ ಸಾಯಿಜ್ ಮುಕ್ತಿ ಎಲ್ಲದ ಎಲ್ಲ ಕೇಳ ಧರ್ಮದಕ್ಕಿಂತ ಧರ್ಮನಕ್ಕಿಂತ ಮುಂಚಿತವಾಗಿ ದುರ್ಯೋಧನ ಮುಕ್ತಿ ಹೋಗ್ಯಾನ ಹೋಗ್ಯಾನ ಎಲ್ಲ ನಿಮ್ ಕೇಳೋ ಕೃಷ್ಣನ ಮಾತು ಕೇಳ ಧರ್ಮ ಎಲ್ಲದ ಒಂದು ಧರ್ಮ ಕೇಳಲಾರದೆ ದುರ್ಯೋದನ್ನ ಮುಕ್ತಾಯ ಲೋಕದೊಳಗು ಬಂದು ಅದಕ್ಕಿರ್ಲಿ ಕೇಳಿ ಲಾರದೆ ಮಾಡುದು ಒಳ್ಳೆ ಕಾರ್ಯ ಆಗ್ತದ ನಿಮ್ಗ ಒಂದೇ ಒಂದು ಮಾತೇವತ್ತ ಹಾಲ ಮತ್ತದ ಬಡ್ಡಿ ಪಾಯ ಹಾಲು ಬಡ್ಡಿ ಪಾಯ ಒಂದೇ ಒಂದು ಮಾತು ಹೇಳುದ್ರಾಲು ಮೊತ್ತಕ್ಕೆ ಸೋಬೆ ಎದುರದಿಂದ ಕಂಬಳಿ ಭಂಡಾರದಿಂದ ಹೌದು ಹೌದು ನಮ್ಮ ಹಾಲು ಮಟ್ಟಕ್ಕೆ ಶೋಭೆ ಹಾಲು ಮಟ್ಟ ಸಿದ್ಧರಿಗೆ ಹಾಲು ಮಟ್ಟ ಶರಣರಿಗೆ ಹೌದಾ ಜಡಿತಿ ಮಾರಾಯಿಗಳಿಗೆ ಜಡಿತಲಿ ಪೂಜಾರಿಗಳಿಗೆ ಎದರದಿಂದ ಶೋಭೆ ಅದತ್ತೆ ಕೇಳಿದ್ರೆ ಜಾಡಿ ಗಂಬಳಿ ಭಂಡಾರದಿಂದ ಶೋಭೆ ಅದ ಅದು ಪಾ ಅದು ಹುಟ್ಟಬೇಕಾದ್ರೆ ಹುಟ್ಟಬೇಕಾದ್ರೆ ಹೆಂಗ ಹುಟ್ಟ್ಯದ ಹೆಂಗ್ ಹುಟ್ಟಿದ್ರಿಪ್ಪ ಆ ಜಾಡೆ ಗಂಬಳಿ ಹೆಂಗ ತಯಾರಾಗ್ಯದ ಭಾಗ್ಯದ ಉಣ್ಣಿಯದಿಂದ ಹೌದ ಉಣ್ಣಿಯದಿಂದ ಜಾಡಿ ಗಂಬಳಿ ತಯಾರಾಗ್ಯದ ಆಗ್ಯದ ಆ ಭಾಗ್ಯ ಆ ಕುರಿಗಳು ಹೆಂಗ ಹುಟ್ಟ್ಯಾವ ಕೇಳಲಾರದ ಹುಟ್ಟ್ಯಾವ ಕೇಳಲಾರದ ಕಾಯಿ ಹುಟ್ಟ್ಯಾವ ಹುಟ್ಟ ಹುಟ್ಟ್ಯಾವ ಮುದ್ದೆ ಆದಿಗೊಂಡ ಆರು ಮಂದಿ ಮಕ್ಕಳು ಆರು ಮಂದಿ ಮಕ್ಕಳೊಳಗ ಕಡಿ ಹುಟ್ಟ ಶಿವ ಪದ್ಮಗೊಂಡು ಪದ್ಮಗೊಂಡ ಉಂಡಾಳು ಪದ್ಮಗೊಂಡಿದ್ದ ಕಾಲದಲ್ಲಿ ಹೇಳಿದ ಏನಪ್ಪ ಪದ್ಮಗೊಂಡ ಮೂರು ಕಣ್ಣಿನ ಹುತ್ತ ಮಾನ್ಯದ ಹೊಲದಾಗದಪ್ಪ ಆ ಹುತ್ತಿಗೆ ನೇಗಲು ಹಚ್ಚಬೇಡ ಹಿಂಗ ಫಸ್ಟ್ ಉಲ್ಲೇಖವಾಗಿ ಹೇಳಿದ್ದ ಹೇಳಿದ್ದ ಹೇಳಿದ್ದರೂ ಕೇಳಲಿಲ್ಲ ಪದ್ಮಗೊಂಡ ಹೌದು ತಂದಾನೇ ತಂದು ಕೊಳ್ಳ್ರ ಅದೇ ಹುತ್ತಿಗೆ ನೇಗಲು ಹಚ್ಚಿದ್ದ ಆ ಹುತ್ತಿಯಾಗಿನೂ ಕುರಿಗಳೆದ್ದು ಭಾಗ್ಯಗಳೆದ್ದು ಹೌದು ಹೌದು ಎದ್ದು ಇಲ್ಲಿ ಎದ್ದು ಅದೇ ಭಾಗ್ಯಗಳು ನಮ್ಮ ಕುಲ ಕೋಟಿ ಹಾಲು ಮತ ಧರ್ಮಕ್ಕ ಹಾಲು ಮತ ಜನಾಂಗಕ್ಕ ಸೋಬೆಯನ್ನು ತಂದು ಕೊಟ್ಟಾದ ನಮಗೆ ನಿಮಗೆಲ್ಲಾರ್ಗು ಉಪಜೀವನ ಆಗ್ಯದ ಹೌದು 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 ಮಾಡಿ ಮಾತು ಕೇಳೋ ಹಾಗೆ ಮಾಡೋ ಕಾರ್ಯದಿತ್ರು ಸುಮಾರು ಹೇಳಿರಿ ಹಿಂಗೆ ಬರ್ತಾರೆ ಅವ್ರು ಹೇಳಿರಿ ಸರ್ ಅವ್ರು ಕೇಳ್ಲಾರ್ದೇನು ಜಗತ್ತದೊಳಗೆ ಹೌದ ಬರುದಿರುವಂತ ಬರುದಿಡುವಂಥ ಹತ್ತು ಬರೆದಿಡುವಂಥ ಚರಿತ್ರೆಗಳಾಗ್ಯಾವ ಬರೆದಿಡುವಂಥ ಕಾರ್ಯಗಳಾಗ್ಯಾವ ಆಗ್ಯಾವ ಕೇಳ್ಲಾರ್ದೆ ಮಾಡುದೇ ಶ್ರೇಷ್ಠದ ಬಂಧುಗಳೇ ಹೌದು ಎಲ್ಲ ಬಿಡ್ರಿ ನಿಮ್ಮಪ್ಪನ ಮಟ್ಟ ಮನೆ ಒಳಗಿನ ಒಂದು ಮಾತು ಹೇಳೋದು ಏನ್ ಹೇಳ ಅಂಶದ ಮುತ್ಯ ನಾವು ಹೌದಾ ಮುಂದವ್ರೆ ನಾನೂರು ಸತ್ಯ ಧರ್ಮ ಹೊಟ್ಟಿ ಬಂದ್ರು ಅವರು ಶುದ್ಧ ಬೆಳೆಯಾಡಿಸಿದ್ದ ಇಬ್ಬರು ಕೂಡಿ ತಂದಿಗೆ ಶರಣಾಗಿ ಕೇಳ್ತಾರ ಸಂಚಾರ ಮಾಡ್ತೇವ ಲೋಕ ಸಂಚಾರ ಅಂತ ಮಾಡ್ತೇವತ್ ಹತ್ತನೊಳಗ ಆಗ ಅಂಶದ ಮುತ್ತ ಹೇಳದ ಏನ್ ಎಲ್ಲಾ ದಿಕ್ಕಿಗೆ ಹೋಗ್ರಿ ರಾಕ್ಷ ದಿಕ್ಕಿಗೆ ಹೋಗ್ಬೇಡ್ರಿ ಹಾ ಹಾ ಶಾರ ಪಟ್ಟಣ ವಿಜಯಪುರ ಪಟ್ಟಣ ಹೌದ ಹತ್ತನೊಳಗ ಅದೇ ಹೌದು ಶುದ್ಧ ಬೆಳೆಯಾಣಿಸಿದ್ದ ತಂದಿ ಮಾತು ಕೇಳಲಿಲ್ಲ ಕೇಳಲಿಲ್ಲ ತಂದಿ ಮಾತು ಅದೇ ದಿಕ್ಕಿ ಹತ್ತಿ ಹೌದ ರಾಕ್ಷ ದಿಕ್ಕಿ ಶಾರ ಪಟ್ಟಣಕ್ಕೆ ಹೋಗ್ಯಾರ ಹೋಗ ಪಟ್ಟಣ ಅಲ್ಲಿ ನಾನಾ ತರದ ಇವರಿಗೆ ಪರೀಕ್ಷೆ ಆಯ್ತು ನಾನಾ ತರದ ಅಲ್ಲಿ ಏನಾಯ್ತು ಹೈರಾಣ ಅಂದ್ರನು ಹೌದ ಆ ಯಾವಾಗ ಅದೇ ಹೌದು ಸಿದ್ದ ಬಿಳಿಯಾಣ ಸಿದ್ದ ಶೇಖ ಸೈದಾರನ ಜೊತೆ ಅಲ್ಲಿ ನಾಟಿನೊಳಗೆ ಗೆದ್ರು ಗೆದ್ರು ಸೋದರು ಹಸೋತಿ ಶರಣಾದರು ಹೌದು ನೀವು ವೈಮಾ ಪುರುಷರು ನೀವು ಸಿದ್ಧಿ ಪುರುಷರು ನೀವು ಅಂದಂಗ ನಿಮ್ಮ ನಿಮ್ ಜೂರ್ಣವಾಗುದಿಲ್ಲ ನೀವೇ ಹಿಂತಾವ್ರಿದ್ರೆ ಅಂದ್ರೆ ನಿಮ್ ಮಪ್ ಹೆಂತಾವನ ಹೌದು ಹೌದು ಅಪ್ಪ ಅಂತ ಅವನಂದ್ರ ಮೂರು ಮುಂಗಡಿ ಮುಮ್ಮೆಟ್ಟು ಗುಡ್ಡದ ಮೇಲೆ ಅವನು ವಾಸದ ಅಂದ ಹೊತ್ತನೊಳಗ ಏಕ ನಿಮ್ಮ ಅಪ್ಪನ ದರ್ಶನ ಪಡಿಲಿ ಬೇಕಂತ ಹೇಳಿ ಅದೇ ಸಿದ್ಧ ಬಿಳಿಯಾನ ಸಿದ್ಧನ ಜೊತೆಯಲ್ಲಿ ಹಿಂಬಾಲೆ ಬೆನ್ ಹತ್ತಿ ಗುಡ್ಡಕ್ಕೆ ಬಂದ ಇದು ಅವರೇ ಮಾಡು ಕಾರ್ಯ ಕೇಳಲಾರ್ದ ಸೋಲಿಸಿ ಶರಣು ಮಾಡಿ ಕಿಸಿನ ಗುಡ್ಡಕ್ಕೆ ತಂದಾರ ಜಗತ್ತದೊಳಗೆ ಕೇಳಲಾರೇ ಮಾಡು ಕಾರ್ಯ ಶ್ರೇಷ್ಠದ ಅದಕ್ಕಿರಲಿ ಬಹಳಷ್ಟು ಮಾತು ಹೇಳಲಾರದೆ ಯಥಾಪ್ರಕಾರವಾಗಿ ಸತ್ಯ ಸುಂದರ್ ಚಾಲ್ ಹಾಡಿ ಹಾಡಿ ದಯವಿಟ್ಟು ನಿಮಗೆ ಮತ್ತೊಂದು ವಿನಂತಿ ಏನ್ ಕೇಳ್ಕೊಳ್ಳೋದಂದ್ರೆ ಆಯ್ತ್ರಿ ಮಾತು ಮುಗಿಸ್ತೇವಿ ನಮ್ಮ ಉತ್ನಾಳ್ ಲಭಿ ಅವರು ಅವರು ಜರ ಇವರು ಸ್ವಲ್ಪ ದನಿ ಕಡೆ ನೀವು ಯಾರು ಗಮನ ಕೊಡಬೇಡ್ರಿ ಯಾಕಂತ ಕೇಳಿದ್ರ ಅವ್ರಿಗೆ ಸ್ವಲ್ಪ ಜರ ಮೈ ಒಳಗ ಜ್ವರಾವ ಇದ್ರದಿಂದ ಇಂದ ಕಾರ್ಯಕ್ರಮ ಸುಳ್ಳು ಮಾಡುವ ಪರಿಸ್ಥಿತಿ ಇತ್ತು ಒಂದ್ ಸಲಹೆ ಬಾಟ್ಲಿ ಹಚ್ಕೊಂಡು ಬಂದವು ಬಿಜಾಪುರದಾಗ ಹೌದಾ ಇಲ್ಲಿ ಅದನ್ನ ಆದ್ರೂ ಅವರು ಜರ ಸ್ವಲ್ಪ ಮೆತ್ತ ಯಾರು ಇವತ್ತ ಇರಲಿ ನಿಮ್ ಪ್ರೀತಿ ಪ್ರೇಮಕ್ಕಾಗಿ ನಾವು ಹೆಂಗ ಇದ್ರು ಹಾಡ್ಬೇಕು ಬಂಧುಗಳೇ ಅಭಿಮಾನಿಗಳೇ ದೇವರು ಅಂತ ಹೇಳಿ ಹೇಳ್ತಾರೆ ಹಿರಿಯರು ಯಾರು ಸೂರ್ಯದ ಕಡೆ ಗಮನ ಕೊಡಲಾರದೆ ಕಾರ್ಯಕ್ರಮವನ್ನ ಪ್ರೋತ್ಸಾಹ ಉತ್ತೇಜನ ಕಿಶಿಂದ್ರ ಸಹಕರಿಸ್ಬೇಕಂತ ಹೇಳಿ ವಿನಂತಿ ಮಾಡಿಕೊಂಡು ಒಂದ್ ನಾಲ್ಕು ಸತ್ಯ ಸುಂದರ್ ಚಾಲ್ ಹಾಡಿ ನಮ್ಮ ಹಿರಿಯ ಅನುಭವಿ ಕಲಾವಂತರಿಗೆ ನಮ್ಮ ಮದಗ ಮುತ್ತಿನ ಪಾಳೆ ಹೊಕ್ಕದ ಒಳ್ಳೆ ಅವರು ಸಾಲಿ ಶಿಕ್ಷಕರದ ಸರ್ ಆದರ್ಶ ಶಿಕ್ಷಕ ಪುರಸ್ಕಾರ ಸಿಗಲಿಕ್ಕಿಲ್ಲ ಇವತ್ತ ಪಟ್ಟ ನಮ್ಮ ಸಾರಿ ಖೌಜಲಿಗೆ ವಿಟ್ರಾಯ್ ಬೀರ್ದವ್ರ ಪೋಳ ಬಂದು ಹಾಡಿದೆ ಅಂದ್ರೆ ಇಂದಿನ ನಾಳೆ ಇತರ ಪಗಾರ ಮುತ್ತೆ ನಿಮ್ಗೆ ಆದರ್ಶ ಪುರಸ್ಕಾರ ಶಿಕ್ಷಕ ಪುರಸ್ಕಾರ ಕೊಟ್ಟೆ ಇದು ನಿಮ್ಗೆ ವಾಯು ಕೊಡ್ತೇವೆ ಅನ್ನುವಂತ ಮಾತನ್ನು ಹೇಳಿ ಹೇಳಿ ದಯವಿಟ್ಟು ದೈವದವರು ಶಾಂತತೆ ಕಾಪಾಡೋದಕ್ಕಾಗಿ ಮತ್ತೊಮ್ಮೆ ಹುತ್ತಿರುಕಾಗಿ ತುಂಬ ಹೃದಯದ ಧನ್ಯವಾದಗಳು ಹೇಳಿ ಹೇಳಿ ಕುಂಬಾರ ಹಳದ ಹೊಕ್ಕ ಕೊಟ್ಟುಬೇಡ್ರಿ